ಇಂದ ಸತ್ಯವನ್ನ ತಿಳಿದುಕೊಳ್ಳಬೇಕು, ಕುತೂಹಲದಿಂದ ನಾನು ಸಾಯ್ತೇನೆ ಹೇಳದೇ ಇದ್ರೆ ಅಂತ ಆಡಿದೆ. ವಿಷಯವನ್ನ ತಿಳಿದುಕೊಂಡು ಈಗ ಅಕ್ಕಂದಿರ ಮುಂದೆ ಹೇಳಿದೆ. ನಿಜವಾಗಿ ಈಗ ನಾ ಸತ್ತು ಹೋದೆ, ಸತ್ತು ಹೋದೆ. ನನ್ನ ಬದುಕೆಂತು ಶಿವನೇ. ಹೌದು, ನನ್ನವರು ಯಕ್ಷಲೋಕಕ್ಕೆ ಹೋಗುವಾಗ ಒಂದು ಮಾತನ್ನ ಹೇಳಿದ್ರು, ಗುಣ, ನಾನು ಯಕ್ಷಲೋಕಕ್ಕೆ ಹೋಗಿ ಮಣಿಯನ್ನ ಕೊಂಡು ಬರ್ತೇನೆ, ನಿನ್ನ ಅಪ್ಪನ ಕಾಲ್ಗುಣ ಆಗುವುದಕ್ಕೆ ನಾನು ಕಾರಣನಾಗುತ್ತೇನೆ ಅಂತ ಆಡಿದ್ರು. ಹೋಗುವ ಮಾರ್ಗದಲ್ಲಿ ಏನೇ ನನಗೆ ತೊಂದರೆ ಆದ್ರೂ ಮನೆಯ ಮುಂದಿರುವ ತುಳಸಿಯ ಗಿಡ ಬಾಡಿ ಹೋಗ್ತದೆ ಎಂದು ಆಡಿದ್ರು. ಮೊದಲು ಮನೆಗೆ ಹೋಗಿ ನೋಡ್ತೇನೆ,
ತೆರಳಿದ ಕರಡಿಯಾದನೆ ಪತಿಯು ಬರಿದಾದ ಪಾಪಿ ತಾನೆನುತ, ಬರಿದಾದ ಪಾಪಿ ತಾನೆನುತ ತಲೆ ಬಡಿಯುತ್ತ ತಲೆ ಬಡಿಯುತ್ತ ಆ
ಮನೆಯ ಮುಂದೆ ನೋಡ್ಬೇಕು ಅಂತ ಉಸಿರನ್ನ ಬಿಗಿ ಹಿಡಿದುಕೊಂಡು ಓಡೋಡಿ ಬಂದೆ. ಮನೆಯ ಮುಂದೆ ಬಂದು ನೋಡ್ತಾ ಇದ್ದೇನೆ, ತುಳಸಿಯ ಗಿಡ ಬಾಡಿ ಹೋಗಿದೆ, ಕರಟಿ ಕಮರಿ ಹೋಗಿದೆ. ಇದರರ್ಥ ನನ್ನ ಗಂಡ ಕರಡಿಯಾದನೆ, ನನ್ನ ಬದುಕು ಕೂಡ ಬಾಡಿ ಹೋಯಿತೆ, ಕರಟಿ ಹೋಯಿತೆ. ಶಿವನೇ, ಮುಂದೆ ನನ್ನ ಬದುಕೆಂತು? ನನ್ನವರು ಎಲ್ಲಿದ್ದಾರೆ? ಹುಡುಕಿಕೊಂಡು ಹೋಗ್ತೇನೆ, ಹುಡುಕಿಕೊಂಡು ಹೋಗ್ತೇನೆ.
ಕರಡಿ ರೂಪವನ್ನೇ ಧರಿಸಿ ಗುರುವರನ ಶಾಪದಂತೆ ತೆರಳಿ ಮೆಲ್ಲ ಮೆಲ್ಲ ನಡಿಯಿರಿಸಿ ಧರೆಯೊಳು. ತಂಡ ತಂಡದೆ ಗೊಲ್ಲೋ ಕಂಡಳು ಗುಣವತಿ. ತಂಡ ತಂಡದೆ ಗೊಲ್ಲೋ ಕಂಡಳೋ ಗುಣವತಿ. ಗಂಡನ ತರಿದಳು ಕರಡಿಯನೋ, ಗಂಡನ ತರಿದಳು ಕರಡಿಯನೋ.
ಹೊಡಗೊಂಡು ಬೆಂಡಾಗಿ, ಮಂಡೆಯ ಹೊಡಗೊಂಡು ಬೆಂಡಾಗಿ ಕರೆತರದು ಕೊಂಡರಿಗಾಂಬಕಿ ಬೇಡಿದಳು. ಆ
ಎಲ್ಲಿ ನೋಡಿದರು ಬೊಬ್ಬೆ, ಹೊಡೆಯಿರಿ ಬಡೀರಿ ಕಡಿಯಿರಿ ಎನ್ನುವ ಹಾಗೆ ಬರುತ್ತಾ ಇರುವುದು ಒಂದು ಪ್ರಾಣಿ ಎಂದು ಭಾವಿಸಿಕೊಂಡು ಕರಡಿ ಎಂದು ತಿಳಿದು ಅವರನ್ನ ದಂಡಿಸುವುದಕ್ಕೆ ಯತ್ನಿಸುತ್ತಾ ಇದ್ದಾರೆ, ಹೊಡೆಯುತ್ತಾ ಇದ್ದಾರೆ. ಬೇಡ ಬೇಡ, ಯಾರು ಹೊಡೆಯದಿರಿ ಬಡಿಯದಿರಿ, ಅವರನ್ಯರಲ್ಲ, ನನ್ನ ಸ್ವಾಮಿ ನನ್ನಲ್ಲಬ. ಬನ್ನಿ ಸ್ವಾಮಿ, ಹೀಗೆ ಬನ್ನಿ, ಹೀಗೆ ಬನ್ನಿ ಸ್ವಾಮಿ. ವಲ್ಲಭ, ಮುಖ ತೋರಿಸುವುದಕ್ಕೂ ನಾಚಿಕೆ ಆಗುತ್ತಾ ಇದೆ. ನಿಮ್ಮ ಮಾತನ್ನ ಮೀರಿದ ಪಾಪಿಯಾಗಿ ಹೋದೆ ನಾನು, ಪಾಪಿಯಾದೆ, ನಿಮ್ಮ ಸ್ಥಿತಿಗೆ ಕಾರಣಳಾದೆ. ನನಗೆ ಕ್ಷಮೆಯುಂಟೆ ಸ್ವಾಮಿ? ವಲ್ಲಭ, ಯಾಕೆ ಸ್ವಾಮಿ ಅತ್ತ ಇತ್ತ ಸುತ್ತಮುತ್ತ ನೋಡು.
ಇದುವೇ ನಿಮ್ಮ.